ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಾವು 3 ದಿವಸದಿಂದ ಕೃಷ್ಣನ ಬಾಲಲೀಲೆಯನ್ನು ಕೇಳ್ತಾ ಇದ್ದೇವೆ. ಕೃಷ್ಣ ದೊಡ್ಡವನಾಗಿದ್ದಾನೆ. ಗೋಪಿಕಾ ಸ್ತ್ರೀಯರ ಭಕ್ತಿಯ ಪರಾಕಾಷ್ಠತೆಯನ್ನು ಕಂಡು 7 ವರ್ಷದ ಬಾಲಕೃಷ್ಣ ಅವರಿಗೆ ರಾಸಕ್ರೀಡೆಯ ಆನಂದವನ್ನು ಕೊಟ್ಟನು. ಅವರೆಲ್ಲ ಕೃಷ್ಣ ತಮ್ಮ ಪತಿಯೆಂದೇ ಭಾವಿಸಿ ಅವನೊಡನೆ ಅವನ ಜೊತೆಯಲ್ಲಿ ರಾಸಕ್ರೀಡೆಯನ್ನಾಡಿದ್ದಾರೆ. ಆನಂತರ ಅವರಿಗೆ ಹಗಲಿರಲಿ ರಾತ್ರಿ ಇರಲಿ ಕೃಷ್ಣ ನಮ್ಮ ಜೊತೆಗೇ ಸರಸವಾಡಿಸುತ್ತಿದ್ದಾನೆ ಎಂಬ ನೆನಪಿನಲ್ಲಿಯೇ ವ್ಯವಹರಿಸ್ತಾ ಇದ್ದರು. ಒಂದು ಸಲ ಒಬ್ಬ ಗೋಪಿಯ ಗಂಡ ಪ್ರವಾಸಕ್ಕೆ ಹೋದವನು ಮನೆಗೆ ಬರ್ತಾನೆ. ಆಗ ರಾತ್ರಿಯಾಗಿರುತ್ತೆ, ಕತ್ತಲಾಗಿರುತ್ತದೆ. ಹೆಂಡತಿ ಸಾಯಂಕಾಲ ಹಿಂಡಿದ ಹಾಲನ್ನು ಕಾಯಿಸೋದಕ್ಕೋಸ್ಕರ ಒಲೆ ಮೇಲಿಟ್ಟಿರ್ತಾಳೆ. ಅತ್ತೆ ಮಾವ ಮಂದಿರಕ್ಕೆ ಹೋಗಿರ್ತಾರೆ. ಮನೆಯಲ್ಲಿ ಒಬ್ಬಳೇ ಇರ್ತಾಳೆ. ಆಗ ಗಂಡ ಬಂದು ಅವಳನ್ನು ಅಪ್ಪಿಕೊಂಡು ಸರಸವಾಡ್ತಾನೆ. ಅವಳು ಕೃಷ್ಣನ ಧ್ಯಾನದಲ್ಲಿರುವುದರಿಂದ ಕೃಷ್ಣನೇ ತನ್ನನ್ನು ಅಪ್ಪಿಕೊಂಡಿದ್ದಾನೆ ಎಂದು ಭಾವಿಸಿ ಈ ಮುಂದಿನ ಮಾತುಗಳನ್ನು ಆಡ್ತಾಳೆ. ಅದನ್ನು ಪುರಂದರದಾಸರು ಈ ರೀತಿಯಾಗಿ ವರ್ಣನೆ ಮಾಡಿದ್ದಾರೆ. ಹಾಲು ಉಕ್ಕಿತೋ ರಂಗ ಹಾದಿಯ ಬೀಡೋ, ಹಾಲು ಬೇಕಾದರೆ ಸೆರಗ ಬಿಡೋ ರಂಗ, ಹಾಲು ಉಕ್ಕಿತೋ ರಂಗ ಹಾದಿಯ ಬೀಡೋ. ಕರವ ಪಿಡಿವರೆನ್ನ ನೌರಸ ಮುತ್ತಿನ ಸರಗಳು ಹರಿದಾವು ಮುಟ್ಟದಿರೋ ರಂಗ, ಭರದೆ ಮುದ್ದು ಕೊಡುವರೇನೋ ಅತ್ತತ್ತ ಸರಿಯೋ ನಮ್ಮವರು ಕಂಡಾರೋ ಕೃಷ್ಣ, ಹಾಲು ಉಕ್ಕಿತೋ ರಂಗ ಹಾದಿಯ ಬೀಡೋ. ಪುರುಷನುಳ್ಳವಳೋನ ಪುರುಷರು ಕೇಳ್ಯಾರೋ, ಗುರುತು ಕಂಡರೆ ಕೊಲೆಯ ಕೊಂದಾರೋ. ಸರಸವಾಡಲು ಬೇಡ ಸಡಿಲೋವು ಮುಡಿ ಹೂವು, ಸುರತ ಬೇಕಾದರೆ ಬರುವೆ ವನದೊಳಗೆ. ಹಾಲು ಉಕ್ಕಿತೋ ರಂಗ ಹಾದಿಯ ಬೀಡೋ. ತಟ್ಟನೆ ತುಟಿಯ ಚುಂಬಿಸುವರೇನೋ ನೀನು, ರಟ್ಟು ಮಾಡದಿರೋ ರಾಜ್ಯದೊಳಗೆ. ಗುಟ್ಟಿನಿಂದಲೇ ತವಕದಿಯನ್ನ ಕೂಡೋ, ಅಟ್ಟಹಾಸದೆ ಮೆರೆವ ಪುರಂದರ ವಿಠಲ. ಹಾಲು ಉಕ್ಕಿತೋ ರಂಗ ಹಾದಿಯ ಬೀಡೋ, ಹಾಲು ಬೇಕಾದರೆ ಸೆರಗ ಬಿಡೋ ರಂಗ. ನೀವು 3 ದಿವಸಗಳಿಂದ ಕೃಷ್ಣನ ಬಾಲಲೀಲೆಯನ್ನು ಕೇಳ್ತಾ ಇದ್ದೀರಿ. ಕೃಷ್ಣನು ದೊಡ್ಡವನಾಗಿದ್ದಾನೆ, ಬಿಡಪ್ಪ ನನ್ನ ಸೆರಗ್ ಬಿಡು, ಅಲ್ಲಿ ಹಾಲು ಉಕ್ತಾ ಇದೆ ನೋಡು, ಒಳಗೆ ಹಾಲು ಉಕ್ತಾ ಇದೆ, ಆ ಹಾಲು ಉಕ್ಕಿದ ವಾಸನೆಯೂ ಬರ್ತಾ ಇದೆ. ನಿನಗೆ ಹಾಲು ಬೇಕಲ್ಲೇನೋ, ಹಾಲು ಬೇಕಾದರೆ ಸೆರಗ್ ಬಿಡಪ್ಪ. ಎಷ್ಟು ಸುಂದರವಾಗಿ ಪುರಂದರದಾಸರು ನಮ್ಮ ಕಣ್ಣು ಮುಂದೆ ಆ ಪುಟ್ಟ ಬಾಲಕೃಷ್ಣನ ಲೀಲೆಯನ್ನು ತಂದಿಡ್ತಾರೆ. ಅಲ್ಲೋ ಕೃಷ್ಣ, ಎಂಥ ಪರಿ ನನ್ನ ಕೈ ಹಿಡ್ದಿದ್ದಿ, ಎಳಿಲಿಕತ್ತಿದ್ದಿ, ನನ್ನ ಕೊಳ್ಳಾಗಿರೋ ಹಾರ, ಮುತ್ತಿನ ಹಾರ ಅದಲ್ಲ, ಅದೆಲ್ಲರೂ ಹರಿದು ಬಂದರೆ ಏನು ಮಾಡ್ಲ? ಸ್ವಲ್ಪ ದೂರ ನಿಂತ್ಕೊಂಡು ಕೇಳು, ಮುಟ್ಟಕ್ಕೆ ಹತ್ತಿರ ಬರಬೇಡ, ಮುಟ್ಟಕ್ಕೆ ಬರಬೇಡ. ಅಲ್ಲೋ ಓಡಿ ಬಂದು ಕೃಷ್ಣ ಮುದ್ದು ಕೊಡ್ತಾರೇನೋ, ನನ್ನ ಗಂಡ ನೋಡಿ ನಮ್ಮವರು ಕಂಡ್ರೆ ಏನಂದಾರು? ಆದ್ದರಿಂದ ಹೇಳ್ತಾ ಇದ್ದಾಳೆ, ಹಾದಿ ಬಿಡಪ್ಪ, ನಾನು ಹೋಗ್ತಾ ಇದ್ದೀನಿ.
ನಮ್ಮೆದುರಿಗೆ ಆ ಪುಟ್ಟ ಕೃಷ್ಣ ಮಾಡುವ ಆ ಲೀಲೆಯನ್ನು ತೋರಿಸ್ತಾ ಇದ್ದಾರೆ. ಮತ್ತು ಹೇಳ್ತಾಳೆ, ಪುರುಷನುಳ್ಳವಳು ನಾ ಗಂಡ ಇರುವ ಪತ್ನಿ, ಯಾರು ನೋಡಿದ್ರೆ ಈಕಿ ಪರಪುರುಷರ ಜೊತೆಗಿದ್ದಾಳೆ ಅಂತ ಹೇಳಿ ನನ್ನ ಗಂಡ ನೋಡಿದ್ರೆ ಕೊಂದೆ ಹಾಕ್ಬಿಡ್ತಾನೆ. ಸರಸು ಆಡಬೇಡಪ್ಪ ಕೃಷ್ಣ, ನೀ ಆ ಸರಸ ಆಡೋದ್ರಿಂದ ನನ್ನ ತಲೆಯಲ್ಲಿ ಹೂವು ಮುಡ್ಕೊಂಡಿದ್ದೀನಿ ನೋಡು, ಆ ಹೂಗಳೆಲ್ಲ ಕಡೆ ಬೀಳೋಕ್ಕೆ ಶುರುವಾಗುತ್ತೆ. ನಿನ್ನ ಜೊತೆಗೆ ಇರಬೇಕಾಗಿದೆಯಲ್ಲ ಏಕಾಂತದಲ್ಲಿ, ನೋಡು ಈಗ ಮನೆಗೆ ಹೋಗು, ನಾ ವನಕ್ಕೆ ಬರ್ತೇನೆ, ಆಗ ನೀನಿದು ಮಾಡು. ಆದ್ದರಿಂದ ಹೇಳ್ತಾ ಇದ್ದಾಳೆ, ದೂರ ಸರಿ, ಹಾದಿ ಬಿಡು ನನಗೆ. ತಟ್ಟನೆ ತುಟಿಯ ಚುಂಬಿಸುವರೇನು ನೀನು, ಅಲ್ಲೋ ಓಡಿ ಬಂದು ಮುದ್ದು ಕೊಡ್ತೀಯಲ್ಲ, ಇದು ಸರಿ ಏನೋ? ಇದು ಮಾಡೋದು ಮಂದಿ ಒಳಗೆ ಗೊತ್ತಾಗ್ಬಿಟ್ರೆ ಏನು ಅನ್ಕೋತಾರೆ ಜನರು? ರಟ್ಟು ಮಾಡದಿರೋ ರಾಜ್ಯದೊಳಗೆ ನೀ ಮಾಡುವ ಈ ಲೀಲೆಗಳನ್ನು, ಈ ಕ್ರೀಡೆಗಳನ್ನು ಮಂದಿಗೆ ಗೊತ್ತಾಯಿತು ಅಂತಂದರೆ, ಇಡೀ ರಾಜ್ಯದೊಳಗೆ ಗೊತ್ತಾಯಿತು ಅಂದರೆ ಇವಳು ಹೆಂಗಸು ಎಂಥವಳು ಅಂತಾರೆ, ನನಗಿದು ಮಾಡ್ತಾರೆ. ಆದ್ದರಿಂದ ನಿಂಗೆ ಬೇಡ್ಕೋತೇನೆ, ನನ್ನ ಜೊತೆಗೆ ಕೂಡ್ಬೇಕಾಗ್ಯದಲ್ಲ, ಗುಟ್ಟಿನಿಂದಲೇ ತವಕದಿ ಅನ್ನ ಕೂಡ, ಯಾರಿಗೂ ಗೊತ್ತಾಗ್ಲಾರ್ದ ಹಂಗೆ ಗುಟ್ಟಿನಿಂದ ಕೂಡಪ್ಪ ನನ್ನ ಜೊತೆಗೆ. ಅಟ್ಟಹಾಸದೆ ಮೆರವ ಪುರಂದರ ವಿಠಲ, ಆನಂದ ಸಮುದ್ರನಾಗಿರುವಂತಹ ಅನೇಕ ಬಾಲಲೀಲೆಗಳನ್ನು ತೋರಿಸುವಂತಹ ಕೃಷ್ಣ, ಹಾದಿ ಬಿಡಪ್ಪ, ನನಗೆ ಹೋಗಬೇಕಾಗಿದೆ. ನಮ್ಮ ಮೂರೇ ನುಡಿಯಲ್ಲಿ ಪುರಂದರದಾಸರು ಆ ಕೃಷ್ಣ ಅದು ಇದರಲ್ಲಿ ಗೋಕುಲದಲ್ಲಿ ಎಷ್ಟು ಆಟ ಆಡಿದ್ದಾನೆ ಅಂತ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಹಾದಿ ಬಿಡಪ್ಪ, ಹಾಲು ಉಕ್ತಾ ಇದೆ, ಇಲ್ಲದ ಗಲಾಟೆ ಮಾಡಬೇಡ ಕೃಷ್ಣ, ಮಂದಿಗೆ ಗೊತ್ತಾದರೆ ಇದಾಗತ್ತೆ ಬಿಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಅದೇನು ಭಾಗವತದಲ್ಲಿ ಬಂದಿದೆ ಅದನ್ನು ಎಲ್ಲಿ ಪುರಂದರದಾಸರು ಮೂರೇ ನುಡಿಯಲ್ಲಿ ಆ ಚಿತ್ರವನ್ನು ನಮ್ಮ ಕಣ್ಣು ಮುಂದಿಡ್ತಾ ಇದ್ದಾರೆ. ನೀನು ನನ್ನ ಜೊತೆಗಿರಬೇಕಾಗಿದ್ದರೆ ನಾ ಒಬ್ಬಳೇ ವನಕ್ಕೆ ಬರ್ತೇನೆ ಕೃಷ್ಣ, ಅಲ್ಲಿ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಅದನ್ನು ಹೇಳ್ತಾ ಇದ್ದಾರೆ, ಹಾಲು ಹೋಗ್ತದಪ್ಪ, ಹಾದಿ ಬಿಡಪ್ಪ ಅಂಥೇಳಿ ಬೇಡ್ಕೊತಾ ಇದ್ದಾರೆ. ಯಶೋದೆ ಹೇಳ್ತಾ ಇದ್ದಾಳೆ, ಸುಮ್ಮನೆ ನನ್ನ ಮಗನ ಮೇಲೆ ಯಾಕೆ ದೂರ ತರ್ತೀರಿ, ನಿಮ್ಗೇನು ಬೇರೆ ಕೆಲಸ ಇಲ್ಲೇನೋ? ಬರಿದೇ ದೂರುವೆ ಏಕಮ್ಮ, ನಮ್ಮ ಬಾಲನ ಬರಿದೇ ದೂರುವೆ ರೇಕಮ್ಮ. ತರಳ ನಿವನು ಬಲು ದುರುಳನೆಂದೆನು ತಲಿ ತರತರದಲ್ಲಿ ನಾರಿಯರು ನೀವು ಪ್ರತಿದಿನ ಬರಿದೇ ದೂರುವಿರೇಕಮ್ಮ. ಹಾಲು ಕುಡಿಯಲರಿಯ ಎನ್ನಯ ಕಂದ ಪಾಲು ಬೆಣ್ಣೆ ಕದಿವನೇ, ಆಲಯದೊಳಗಿಂದ ಅಗಲದ ಹಸುಮಗ ಬಾಲೆರ ಸೊಗಸಿಗೆ ಒಲೆದು ಬರುವನೆಂತು ಬರಿದೇ ದೂರು ವೀರೇಕಮ್ಮ. ಮಾತನರಿಯದ ಬಾಲ ನಿಮ್ಮನ್ನು ಕಂಡು ಸೋತು ಮೋಹಿಸಬಲ್ಲನೆ, ಪಾತಕತನದಲ್ಲಿ ನುಡಿದರೆ ತೊಟ್ಟಿಲೋಳಿ ತೆರದಲ್ಲಿ ಮಲಗಿರುವ ಎನ್ನಯ ಶಿಶುವಿನ ಬರಿದೇ ದೂರು ವೀರೇಕಮ್ಮ. ನಡೆಯಲರಿಯದ ಬಾಲ ನಿಮ್ಮನೆಯಲ್ಲಿ ದುಡುಕು ಕಳವು ಮಾಳ್ಪನೆ, ಕೊಡಲು ಮೊಳೆಯ ಉಣಲರಿಯದ ಕಂದಯ್ಯ ಹುಡುಗೇರ ಕುಚಗಳ ಪಿಡಿವನೆಂತು ಛೀ ಛೀ ಬರಿದೇ ದೂರು ವೀರೇಕಮ್ಮ. ಸುತ್ತು ಕಟ್ಟಿದ ಹಗ್ಗವ ಸೆಳೆದು ಬಂದು ಮತ್ತಿ ಮರ ಕೆಡ ಹೋದೆ, ಒತ್ತಿ ಕಾಳಿಂಗನ ಹೆಡೆಗಳ ತುಳಿದು ಸಾಮರ್ಥ್ಯದ ಲಸುರರ ಸಂಹರಿಸಬಲ್ಲದೆ ಕಂದ ಬರಿದೆ ದೂರು ವೀರೇಕಮ್ಮ. ಇಂದು ನಂದನ ಕಂದನ ಮಾಯಗಾರನೆಂದು ಪೇಳದಿರೆ ಇನ್ನು, ಎಂದೆಂದು ನಂಬದ ಚಾಡಿಯ ಪೇಳದೆ ಬಂದು ಲಾಲಿಸಿರೆ ಶ್ರೀ ಪುರಂದರ ವಿಠಲನ ಬರಿದೆ ದೂರು ವೀರೇಕಮ್ಮ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾಳೆ. ಇನ್ನೂ ಸಣ್ಣ ಕೂಸದ ಇದು ನನ್ನ, ಈ ಕೂಸಿನ ಯಾಕೆ ಸುಮ್ಮನೆ ಇದು ಮಾಡ್ತೀರಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ.
ಯಶೋದೆ ಯಾವಾಗಲೂ ಶ್ರೀಕೃಷ್ಣನಲ್ಲಿಯೇ ಮಗ್ನಳಾಗಿರ್ತಿದ್ಲು, ಅವನ ಧ್ಯಾನದಲ್ಲಿಯೇ ಇರ್ತಿದ್ಲು. ಹೀಗಾಗಿ ಕೃಷ್ಣನನ್ನು ಒಮ್ಮೆ ತೊಟ್ಟಿಲಲ್ಲಿ ಕಾಣ್ತಾ ಇದ್ಲು, ಒಮ್ಮೆ ಹಾಸಿಗೆ ಮೇಲೆ ಮಲಗಿದಂತೆ ಕಾಣ್ತಾ ಇದ್ಲು, ಮತ್ತೊಮ್ಮೆ ತಾನು ಕಟ್ಟಿದ ಒರಳಿನ ಹತ್ತಿರ ಕಟ್ಟಿಸಿಕೊಂಡು ಹಾಗೇ ನಿಂತಿರುವ ರೂಪವನ್ನು ಕಾಣ್ತಾ ಇದ್ಲು. ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ನೋಡಿದರೂ ಕೃಷ್ಣನನ್ನೇ ಕಾಣುತ್ತಿರುವ ಅವಳಿಗೆ ಗೋಪಿಕೆಯರು ಬಂದು ಕೃಷ್ಣನ ಬಗ್ಗೆ ದೂರು ಕೊಟ್ಟಾಗ ಶ್ರೀಕೃಷ್ಣ ಮನೆಯಲ್ಲಿಯೇ ಇದ್ದಾನೆ ಎಂದು ತಿಳಿದು ಅವರಿಗೆ ಹೇಳ್ತಾಳೆ, ನೀವು ಸುಮ್ಮನೆ ಕೃಷ್ಣನ ಬಗ್ಗೆ ಸುಳ್ಳು ಹೇಳ್ತಾ ಇದ್ದೀರಿ, ಸುಮ್ಮನೆ ದೂರ್ತಾ ಇದ್ದೀರಿ ಎಂದು ಅವರಿಗೆ ತಿರುಗಿ ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಇದ್ದಾಳೆ. ಇದೇ ಭಾವವನ್ನು ಇಷ್ಟು ಸುಂದರವಾಗಿ ಪುರಂದರದಾಸರು ಹೇಳಿದ್ದಾರೆ. ಯಾಕೆ ನನ್ನ ಮಗನ ಸುಮ್ಮನೆ ದೂರ್ತೀರಿ? ಆ ಸಣ್ಣ ಕೂಸದ, ಅದೇನೂ ಮಾಡೋದಿಲ್ಲ, ನಿಮಗೇನು ಬೇರೆ ಕೆಲಸ ಇಲ್ಲೇನೋ? ಬಂದು ಬಂದು ಅವ್ನು ದೂರ ಕೊಡ್ತಾ ಇರ್ತೀರಿ. ತರಳ ನೀವನು, ಇನ್ನೂ ಸಣ್ಣ ಕೂಸದಿದು, ಅವನ ದುರುಳನೆಂದೆನ್ನುತ್ತಲೇ ತರತರದಲ್ಲಿ ನಾರಿಯರು ನೀವು ಪ್ರತಿದಿನ ಅವ್ನು ಭಾಳ ಕೆಟ್ಟಿದ್ದಾನ, ಅವ್ನು ಹಂಗೆ ಮಾಡ್ತಾನ, ಅವ್ನು ಹಿಂಗೆ ಮಾಡ್ತಾನ ಅಂತ ಹೇಳಿಕತ್ತೀರಿ. ಆ ಸಣ್ಣ ಕೂಸು ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯದೇನೋ? ಏನೋ ಒಂದು ದಿವಸ ಬಂದು ಹೇಳಿದ್ರು ಸರಿಯಪ್ಪ, ದಿನಾಗ್ಲೂ ಬಂದು ಹೇಳ್ತೀರಲ್ಲ, ದಿನಾಗ್ಲೂ ಬಂದು ಒಂದೇನೋ ದೂರುಗಳು ಕೊಡ್ತಾ ಇರ್ತೀರಿ. ಹಾಲು ಕದ್ದ, ಬೆಣ್ಣೆ ಕದ್ದ, ಮೊಸರು ಕದ್ದ ಅಂತೀರಿ. ಹಾಲು ಕುಡಿಯಲರಿಯ ಎನ್ನ ಕಂದ, ನಾನು ಹಾಲು ಕೊಟ್ಟರೆ ಕುಡಿಯೋದಿಲ್ಲ ನನ್ನ ಮಗ. ಅಮ್ಮ ನಂಗೆ ಹಸಿವಿಲ್ಲ, ನಂಗೀಗ ಬೇಡ, ನಾ ಆಮೇಲೆ ಕುಡಿತೀನಿ ಅಂತದ. ಅಂಥ ನನ್ನ ಮಗ ನಿಮ್ಮ ಮನೆಗೆ ಬಂದು ಹಾಲು ಬೆಣ್ಣೆ ಕದಿತಾನೇನು? ಮನೆ ಬಿಟ್ಟೇ ಹೊರಗೆ ಬರಂಗಿಲ್ಲ ನನ್ನ ಮಗ, ಮನೆ ಬಿಟ್ಟೆ ಹೊರಗೆ ಬರಂಗಿಲ್ಲ, ಅಂಗಳಕ್ಕಂತೂ ಬರಂಗೇ ಇಲ್ಲ. ಅಂಥದ್ದು ನಿಮ್ಮ ಮನೆಗೆ ಬರ್ತಾನ? ಆಲಯದೊಳಗಿಂದ ಅಗಲಾದ ಹಸುಮಗ, ಹಸುಮಗ ಇನ್ನೂ ಸಣ್ಣ ಕೂಸದದು. ಅಂತ ಸಣ್ಣ ಕೂಸು ಆ ಬಾಲೆಯರ ಸೌಂದರ್ಯಕ್ಕೆ ಒಲಿದು ಬರ್ತಾನೆ ಅಂತ ಹೇಳ್ತೀರಿ. ಹಿಂಗ್ಯಾಕಿದ್ದೀರಿ ನೀವು? ಸುಳ್ಳು ಸುಳ್ಳೆ ದೂರುಗಳು ತಂದು ಕೊಡ್ತಾ ಇದ್ದೀರಿ.
ಮಾತನರಿಯದ ಬಾಲ, ಇನ್ನು ಮಾತಾಡಲಿಕ್ಕೆ ಬರಂಗಿಲ್ಲ ಅದಕ್ಕೆ. ಏನೋ ಅಲ್ಪ ಸ್ವಲ್ಪ ಮುದ್ದು ಮುದ್ದು ಮಾತಾಡ್ತದೆ, ತೊದಲು ನುಡಿ ಮಾತಾಡ್ತದೆ. ಅಂತಹ ಸಣ್ಣ ಮಗು, ಹಸು ಮಗು ಬಾಲೆಯರ ಸೊಗಸಿಗೆ ಒಲಿದು ಬರುವನೆಂತು ಆ ಸಣ್ಣ ಕೂಸು ಆ ಬಾಲೆಯರ ಸೌಂದರ್ಯಕ್ಕೆ ಬಂದಾನ ಬರ್ತಾನ ಅಂತ ಹೇಳ್ತೀರಿ. ಸುಮ್ಮನೆ ಯಾಕೆ ದೂರ ತರ್ತೀರಿ? ಯಾಕೆ ನನ್ನ ಮಗಗೆ ಹಿಂಗೆ ಮಾಡ್ತೀರಿ ನೀವು? ಪಾತಕಂದರೆ ನುಡಿದರೆ ತೊಟ್ಟಿಲೋಳಿ ತೆರದಲ್ಲಿ ಮಲಗಿರುವ ಎಣ್ಣೆಯ ಶಿಶು. ಇಲ್ಲಿ ನೋಡ್ರಲ್ಲೇ ಏನೇನೋ ಹೇಳಿಕತ್ತೀರಿ, ತೊಟ್ಲೊಳಗೆ ಮಲ್ಕೊಂಡದ ಆರಾಮ್. ಅಂಥವನು ಅಲ್ಲಿ ಬಂದ, ಹಂಗೆ ಮಾಡ್ದ, ಹಾಲು ಕುಡ್ದ, ಅವ್ರಿಗೆ ಇದು ಮಾಡ್ದ ಅಂತೆಲ್ಲ ಹೇಳ್ತೀರಿ. ಯಾಕೆ ಸುಳ್ಳೆ ದೂರ್ತೀರಿ ನನ್ನ ಮಗುವಿಗೆ? ನಡೆಯಲರಿಯದ ಬಾಲ ನಿಮ್ಮ ಮನೆಯಲ್ಲಿ ದುಡುಕು ಕಳವು ಮಾಡ್ತಾನೆ, ಇನ್ನು ನಡಿಲಿಕ್ಕೇ ಬರಂಗಿಲ್ಲ ಕೂಸಿಗೆ, ಅಂಬೆಗಾಲಿಡ್ತದದು. ಅಂಥ ನಡಿಲಿಕ್ಕೆ ಬರದೇ ಇರುವಂತಹ ನನ್ನ ಬಾಲ ಕಂದ ನಿಮ್ಮ ಮನ್ಯಾಗ ಬಂದು ಹಾಲು ಮೊಸರು ಕಳವು ಮಾಡ್ಯಾನಂತ ಹೇಳ್ತೀರಿ. ಯಾಕೆ ಸುಳ್ಳೆ ದೂರ ಕೊಡ್ತೀರಿ? ನಾನು ಹಾಲು ಕುಡಿಸಿದ್ರು ಹಾಲು ಕುಡಿಯಂಗಿಲ್ಲ. ಅದಕ್ಕೆ ಹಾಲು ಕುಡಿಸ್ಬೇಕಾದ್ರೆ ನಾನು 20 ಸಲ ಹಾಲು ಕುಡಿ ರಾಜಾ, ಹಾಲು ಕುಡಿ, ಉಪವಾಸ ಕೂತಿದ್ದಿ ಅಂತ ಹೇಳಿದ್ರು ಕುಡಿಯಂಗಿಲ್ಲ. ಅಂಥದ್ದು ಹುಡುಗಿಯರ ಕುಚುಗಳನ್ನು ಹಿಡಿತಾನಂತ ಹೇಳ್ತೀರಿ. ಛೀ, ಇಂಥವೆಲ್ಲ ಮಾತಾಡಬೇಕೇನೋ? ಆ ಸಣ್ಣ ಕೂಸಿಗೆ ಇಂಥವೆಲ್ಲ ದೂರ ಕೊಡಬೇಕೇನೋ? ಛೀ ಛೀ ಅಂತ ಇದ್ದಾರೆ. ಸುತ್ತು ಕಟ್ಟಿದ ಹಗ್ಗವ ಸೆಳೆದು ಬಂದು ಮತ್ತಿ ಮರ ಕೆಡ ಹೋದೆ. ಒತ್ತಿ ಕಾಳಿಂಗನ ಹೆಡೆಗಳ ತುಳಿದು ಸಾಮರ್ಥ್ಯಲ ಅಸುರರ ಸಂಹರಿಸಬಲ್ಲನೆ ಕಂದ. ಅವನಿಗೆ ಒಂದು ಇದಕ್ಕೆ ಕಟ್ಟಿದ್ದೆ ನಾನು, ಅಲ್ಲಿಂದ ಎಳ್ಕೊಂಡು ಹೋಗ್ಲಿಕ್ಕೆ ಅವನಿಗೆ ಬರಲಿಲ್ಲ. ಅಂಥವನು ಕಾಳಿಂಗನ ಹೆಡೆ ತುಳಿದು ಸಾಮರ್ಥ್ಯ ಅದೇನು ಕೂಸಿಗೆ, ರಾಕ್ಷಸನ್ನೆಲ್ಲ ಕೊಲ್ಲುವಂಥ ಸಾಮರ್ಥ್ಯದೇನು ಸಣ್ಣ ಕೂಸಿಗೆ? ಸುಮ್ಮನೆ ಯಾಕೆ ಬಂದು ದೂರ ಕೊಡ್ತೀರಿ? ನನ್ನ ಮಗನ ಬಗ್ಗೆ ಚಾಡಿ ಹೇಳ್ತೀರಿ ನೀವು.
ಈ ರೀತಿಯಾಗಿ ನೀವು ಚಾಡಿ ಹೇಳಬೇಡ್ರಿ. ನಮ್ಮ ಮಗನ ಮಾಯಗಾರ ಅಂತ ಅನ್ಬೇಡ್ರಿ. ಮಾಯಗಾರಿದ್ದಾನ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಬೇಡ್ರಿ. ಅವನ ಬಗ್ಗೆ ಚಾಡಿ ಹೇಳಬೇಡ್ರಿ. ಎಂದೆಂದೂ ನಂಬದ ಚಾಡಿಯ ಪೇಳದೆ. ಚಾಡಿ ಹೇಳಬೇಕು, ನಂಬಂಥ ಚಾಡಿ ಹೇಳಬೇಕು. ನಂಬದೇ ಇರುವಂಥ ಚಾಡಿ ಹೇಳ್ತಿರಲ್ಲ. ಮನ್ಯಾಗೆ ಹಾಲು ಕುಡಿಯಂಗಿಲ್ಲ, ಹಾಲಿನ ಇದೆಲ್ಲ ಚೆಲ್ಯಾನ ಅಂತ ಹೇಳ್ತೀರಿ. ಸಣ್ಣ ಕೂಸು ಹೆಂಗಸರಿಂದ ಹೋಗ್ಯಾನ ಅಂತ ಹೇಳ್ತೀರಿ. ಬಾಯಿಗೆ ಬಂದದ್ದೆಲ್ಲ ಹೇಳ್ತೀರಲ್ಲ ನೀವು. ಹೀಗೆಲ್ಲ ಸುಮ್ಮನೆ ಅವನ ದೂರ ಮಾಡಬೇಡಿ. ಸಣ್ಣ ಕೂಸು ಆ ಕಾಳಿಂಗನ ಹೆಡೆ ಮೇಲೆ ನಿಂತು ಆ ಹೆಡೆನ ಒತ್ತಿ ಹಿಡಿದು ತುಳಿದು ಅವನ ಕೊಲ್ಲೋಷ್ಟು ಸಾಮರ್ಥ್ಯ ನನ್ನ ಕೃಷ್ಣಗದೇನು, ಸಣ್ಣ ಕೂಸು ಕೃಷ್ಣಗದೇನೋ. ಸುಮ್ಮನೆ ಯಾಕೆ ದೂರ ಕೊಡ್ತೀರಿ? ಮತ್ತು ನನ್ನ ಮಗನ ನನ್ನ ಮಾಯಗಾರ ಅಂತ ಅನ್ಬೇಡ್ರಿ ಇನ್ಮೇಲೆ. ಚಾಡಿ ಹೇಳ್ರಿ, ನಂಬುವಂಥ ಚಾಡಿ ಹೇಳ್ರಿ. ನೀವೆಲ್ಲ ಈ ಚಾಡಿ ಹೇಳಕತ್ತೀರಿ, ಒಂದು ನಂಬಕ್ಕಾಗ್ತಾನೇ ಇಲ್ಲ. ಮನೆಯಾಗೆ ಹಾಲು ಕುಡಿಯಂಗಲ್ಲ, ಹಾಲು ನಮ್ಮ ಮನೆಗಿಂದೆಲ್ಲ ಹಾಲು ಚೆಲ್ಲಾನ ಅಂತ ಹೇಳ್ತೀರಿ, ಬೆಣ್ಣೆ ತಿಂದಾನ ಅಂತ ಹೇಳ್ತೀರಿ, ಏನೇನೋ ಹೇಳ್ತೀರಿ. ಆದ್ದರಿಂದ ನಂಬುವಂಥ ಚಾಡಿ ಹೇಳ್ರಿ. ಸುಮ್ಮನೆ ನನ್ನ ಮಗನ ದೂರ ಬೇಡ್ರಿ, ಸಣ್ಣ ಕೂಸಿಗೆ ದೂರ ಬೇಡ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದರ ಬದಲಾಗಿ ಬಂದು ಆ ಕೂಸಿನ ಆಡಿಸ್ರಿ, ಮುದ್ದು ಮಾಡ್ರಿ. ಅದಕ್ಕೆ ದೂರ ಮಾಡ್ಲಿಕ್ಕೆ ಹೋಗಬೇಡ್ರಿ. ಬರೀ ಚಾಡಿ ಹೊಳ್ಕೊತದು ದೂರ ಮಾಡ್ಕೋತ ಕೊಡಬೇಡ್ರಿ. ಆ ಸಣ್ಣ ಕೂಸಿಗೆ ಕರ್ಕೊಂಡು ಮುದ್ದು ಮಾಡಿ ಆಟ ಆಡಿಸ್ರಿ ಅಂತ ಹೇಳ್ತಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡ್ರಿ ಯಶೋದೆ. ದಾಸರು ಆ ಚಿತ್ರವನ್ನು ನಮ್ಮ ಕಣ್ಣು ಮುಂದಿಡ್ತಾ ಇದ್ದಾರೆ. ಕೃಷ್ಣ ಮಾಡಿದ ಲೀಲೆಯನ್ನು ಇಡ್ತಾ ಇದ್ದಾರೆ. ಇದ್ಯಾವುದನ್ನು ನಂಬದೆ ಯಶೋದೆಯ ಬಗ್ಗೆ ಹೇಳ್ತಾ ಇದ್ದಾರೆ.
ನನ್ನ ಮಗನ ದೂರ ಬೇಡ್ರಿ ಅಂತ ಹೇಳ್ತಾ ಇದ್ದಾಳೆ. ಇಷ್ಟೆಲ್ಲ ಸುಂದರ ಚಿತ್ರವನ್ನು ನಮ್ಮ ಕಣ್ಣು ಮುಂದಿಟ್ಟು ದಾಸರು ಹೇಳ್ತಾ ಇದ್ದಾರೆ. ಆ ಕೃಷ್ಣನ ಲೀಲೆಯನ್ನೇ ನಮ್ಮ ಮುಂದಿಡ್ತಾ ಇದ್ದಾರೆ, ಆ ಚಿತ್ರವನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಆದ್ದರಿಂದ ಹಾಡು ಹಾಡುವಾಗ ಆ ಶಬ್ದದ ಕಡೆಗೆ ಅರ್ಥ ಲಕ್ಷ್ಯ ಕೊಟ್ಟು ಹೇಳಿದಾಗ ಏನಾಗುತ್ತೆ ಅಂದರೆ ಹಾಡಿನಲ್ಲಿ ಆಸಕ್ತಿನೂ ಹುಟ್ಟತ್ತೆ, ಮತ್ತು ಆ ಚಿತ್ರ ಕಣ್ಣೆದುರಿಗೆ ಬರುತ್ತೆ. ದಶಮಸ್ಕಂದ ಭಾಗವತದಲ್ಲಿ ವೇದವ್ಯಾಸದೇವರು ಹೇಳಿದಂತಹ ಎಲ್ಲ ಚಿತ್ರವನ್ನು ಇಲ್ಲಿ ಪುರಂದಾಸರು ನಮಗೆ ಸುಲಭವಾಗಿ ಕನ್ನಡದಲ್ಲಿ 3 ನುಡಿಯೋ 5 ನುಡಿಯೋಗಳಲ್ಲಿ ಆ ಲೀಲೆಯನ್ನು ನಮ್ಮ ಕಣ್ಮುಂದೆ ತಂದಿಡ್ತಾ ಇದ್ದಾರೆ. ಅದನ್ನು ನೋಡಿ ಆ ಹಾಡನ್ನು ಹೇಳುತ್ತಾ, ಆ ಚಿತ್ರವನ್ನು ಕಣ್ಣು ಮುಂದೆ ತರುತ್ತಾ, ಆನಂದ ಪಡುತ್ತಾ, ಆ ಕೃಷ್ಣನೇ ನಮ್ಮ ಮುಂದೆ ಕುಣಿತಾ ಇದ್ದಾನೆ, ಆ ಕೃಷ್ಣನೇ ನಮಗೆ ಲೀಲೆಯನ್ನು ತೋರಿಸ್ತಾ ಇದ್ದಾನೆ ಅಂತ ಹೇಳಿ ಆನಂದವನ್ನು ಪಡಿಬೇಕು. ಆಗಲೇ ಸಂತೋಷ ಆಗುತ್ತೆ, ಮನಸ್ಸಿಗೆ ಆನಂದ ಆಗುತ್ತೆ, ಆ ಪರಮಾತ್ಮನ ಚಿತ್ರ ಕಣ್ಣೆದುರಿಗೆ ಬರುತ್ತೆ. ಇಷ್ಟು ಹೇಳಿ ಇವತ್ತಿಗೆ ಮುಗಿಸ್ತೇನೆ, ಮುಂದೆ ನೋಡೋಣ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.